ನಮಸ್ಕಾರ ಸ್ನೇಹಿತರೆ, ಬನ್ನಿ ಇವತ್ತೊಂದು ಸೂಪರ್ ಸಖತ್ತಾಗಿರೋ ಸಿಂಪಲ್ ಆಗಿರೋ ಉಪ್ಪಿಟ್ಟು ಮಾಡೋಣ. ಬನ್ಸಿ ರವೆಯಿಂದ ಅವರೆಕಾಳು ಉಪ್ಪಿಟ್ಟು. ಈಗ ಒಂದು ಕಾಲು ಕೆ ಜಿಯಷ್ಟು ಬನ್ಸಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಐದು ಸ್ಪೂನಷ್ಟು ನಾರ್ಮಲ್ ಸ್ಪೂನು ಎಣ್ಣೆ ಹಾಕಿ ಚೆನ್ನಾಗಿ ಗಮ್ ಅಂತ ಹುರ್ಕೊಳ್ಳೋಣ. ನೋಡಿ, ಎಣ್ಣೆ ಹಾಕಿದ್ದೀನಿ. ಈಗ ಬನ್ಸಿ ರವೆ ಜಾಸ್ತಿ ಹುರಿಯೋದು ಬೇಕಿಲ್ಲ, ಆದರೂ ಹುರಿದ್ರೆ ಅದ್ರ ರುಚಿನೇ ಬೇರೆ ಬರುತ್ತೆ. ನೋಡಿ, ಚೆನ್ನಾಗಿ ಹುರಿಯೋಣ, ಗಮ್ಮನತ್ತೆ. ಇವಾಗ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಹಾಕೋಣ. ಒಂದು ಎರಡರಿಂದ ಎರಡೂವರೆ ಲೋಟ ನೀರು ಹಾಕೋಣ. ಈ ನೀರಿಂದನೇ ಉಪ್ಪಿಟ್ಟು ಮಾಡಬೇಕು. ಅವರೆಕಾಳು ಬೆಂದಿರೋ ನೀರೇ ಹಾಕ್ಕೋಬೇಕು. ಮೇಲೆ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ಉಪ್ಪಿಟ್ಟು. ನೋಡಿ, ಇದಕ್ಕೊಂಚೂರು ಉಪ್ಪು ಹಾಕಿ ಅವರೆಕಾಳಿಗೆ ಎರಡು ಕೂಗು ಕೂಗ್ಸೋಣ. ಅವರೆಕಾಳು ಚೆನ್ನಾಗಿ ಬೇಯುತ್ತೆ. ಇವಾಗ ಒಂದು ಬಾಣಲೆ ಇಡೋಣ. ಅದಕ್ಕೆ ಮತ್ತೆ ಒಂದು ಐದು ಸ್ಪೂನ್ ಎಣ್ಣೆ ಹಾಕೋಣ. ಆಗಲೇ ಆಲ್ರೆಡಿ ರವೆ ಹುರಿಯೋಕ್ಕೆ ಹಾಕ್ಬಿಟ್ಟಿದ್ವಿ, ಅದರಿಂದ ಇಲ್ಲಿ ಜಾಸ್ತಿ ಬೇಕಾಗಲ್ಲ. ಸಣ್ಣ ಸ್ಪೂನಲ್ಲಿ ಒಂದು ಐದು ಸ್ಪೂನ್ ಎಣ್ಣೆ ಹಾಕೋಣ. ಇದಕ್ಕೆ ಸಾಸಿವೆ ಏನೂ ಬೇಕಾಗಲ್ಲ. ನೋಡಿ, ಜೀರಿಗೆ ಹಾಕೋಣ. ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಖಾರ ಇದ್ದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎರಡು ಹಾಕಿ ಒಂದು ಮೂರು ನಾಲ್ಕು ಸೆಕೆಂಡ್ ಹುರಿದ್ರೆ ಸಾಕು. ತುಂಬ ಹುರಿದ್ಬಿಟ್ರೆ ಅದರ ರುಚಿ ಚೆನ್ನಾಗಿರಲ್ಲ, ಅಷ್ಟೇ. ಈಗ ಒಂದು ಸ್ಪೂನಷ್ಟು ತುರಿದಿರೋ ಶುಂಠಿ ಹಾಕೋಣ. ಶುಂಠಿ ಹಾಕೋದ್ರಿಂದ ಅವರೆಕಾಳಲ್ಲಿ ವಾಯು ಏನು ಅನಿಸಿದ್ರೆ ಹೊಟ್ಟೋಗುತ್ತೆ. ಜೀರಿಗೆ ಶುಂಠಿ ಎಲ್ಲ ಅವರೆಕಾಳಿಗೆ ಯೂಶ್ವಲಿ ಎಲ್ಲ ರೆಸಿಪಿಲೂ ಯೂಸ್ ಮಾಡ್ತಾರೆ. ಈಗ ಬೆಂದಿರೋ ಅವರೆಕಾಳು ಹಾಕ್ಬಿಡೋಣ. ಅದೇ ನೀರು, ಆ ನೀರು ಅಷ್ಟೇ ಸಾಕಾಗುತ್ತೆ. ಎರಡು ಲೋಟ ನೀರು, ಕಾಲು ಕೆ ಜಿ ರವೆ ತೊಗೊಂಡಿರೋದ್ರಿಂದ ಇಷ್ಟೇ ನೀರು ಸಾಕು. ತುಂಬ ಚೆನ್ನಾಗಾಗುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಏನೂ ಹಾಕಿಲ್ಲ ನಾನು, ಅದು ಫಸ್ಟ್ ಕ್ಲಾಸಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಕುದೀತಾ ಇದೆ. ಇದಕ್ಕೆ ಹುರಿದಿಟ್ಕೊಂಡಿರೋ ರವೆ ಹಾಕೋಣ ಫ್ರೆಂಡ್ಸ್. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಎಂಟು ನಿಮಿಷ ಒಂದು ತಟ್ಟೆ ಮುಚ್ಚಿ, ಲಿಡ್ ಮುಚ್ಚಿ ಸಿಮ್ಮಲ್ಲಿ ಬೇಯಿಸೋಣ. ಎಲ್ಲನೂ ಸಿಮ್ಮಲ್ಲೇ ಮಾಡಬೇಕು, ಹೈಯಲ್ಲಿ ಯಾವುದು ಮಾಡಬಾರ್ದು. ಒಂದು ಐದರಿಂದ ಎಂಟು ನಿಮಿಷ ಬೆಂದು ಹೋಗುತ್ತೆ ಚೆನ್ನಾಗಿ. ಯಾಕೆಂದರೆ ಈ ರವೆ ಸ್ವಲ್ಪ ದಪ್ಪ ಇರುತ್ತಲ್ಲ, ಅದರಿಂದ ಒಂದು ಐದರಿಂದ ಎಂಟು ನಿಮಿಷ ಬೇಕಾಗುತ್ತೆ ಬೇಯೋಕ್ಕೆ. ಇವಾಗ ಒಂದು ಅರ್ಧ ಬಟ್ಲಷ್ಟು, ಅರ್ಧ ಹೋಳು ಕಾಯಿ ತುರಿ ಸಣ್ಣಗೆ ತುರಿದು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಅದರೊಟ್ಟಿಗೆ ಹಾಕಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಉಪ್ಪಿಟ್ಟನ್ನ ಮಿಕ್ಸ್ ಮಾಡೋಣ. ಈ ಥರ ಉಪ್ಪಿಟ್ಟು ಮಾಡಿಕೊಡಿ ಫ್ರೆಂಡ್ಸ್, ಖಂಡಿತ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ರಾತ್ರಿ ಹೊತ್ತು ಬೇಗ ಆಗೋಗುತ್ತೆ. ತಿಂಡಿ ತಿನ್ನೋರು, ವ್ರತ ಮಾಡೋರು ಎಲ್ಲರಿಗೂ ಈಸಿಯಾಗಿ ಈ ಉಪ್ಪಿಟ್ಟು ರೆಡಿ ಮಾಡಿಬಿಡ್ಬೋದು. ಅಷ್ಟೇ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಏನು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಉಪ್ಪಿಟ್ಟು. ನೋಡೋದು ನೋಡೋಕ್ಕೆ ಹೇಗೆ ಕಾಣಿಸ್ತಾ ಇದೆಯೋ ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಸೊ ಅವರೆಕಾಳು ಸೀಸನಲ್ಲಿ ಅವಾಗವಾಗ ಮಾಡಲೇಬಹುದು ಇದನ್ನು. ಇವಾಗ ಸ್ವಲ್ಪ ಅವರೆಕಾಳು ಸಿಗ್ತಾಯಿದೆ, ಅದನ್ನು ತಗೊಂಡು ನಾನಿವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ನೋಡಿ, ಖಂಡಿತ ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much ನನ್ನ ಈ ರೆಸಿಪಿ ನಿಮ್ಮ ಟೈಮ್ ಬಿಡುವಿನ ವೇಳೆಯಲ್ಲಿ ವಾಚ್ ಮಾಡಿದ್ದಕ್ಕೆ. ನಿಮ್ಮ ಕಮೆಂಟು, ಅನಿಸಿಕೆಗಳನ್ನ ಎಲ್ಲ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends, thank you so much.